ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಹಾಗೂ ಕಾಡಸಿದ್ಧೇಶ್ವರರನ್ನು ಮನದಲ್ಲಿ ನೆನೆದು ಶ್ರೀ ಕ್ಷೇತ್ರ ಯಡೂರಿನಲ್ಲಿ ಶ್ರೀ ವೀರಭದ್ರೇಶ್ವರ ವಿಶಾಳಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಿನ್ನೆಯಿಂದಲೇ ಪ್ರಾರಂಭಗೊಂಡಿರುವಂತಹ ಬಂಡಿಗಣಿಯ ನೀಲಮಾಣಿಕ ಮಠದ ಚಕ್ರವರ್ತಿ ದಾಸೋಹ ರತ್ನ ಅನ್ನದಾನೇಶ್ವರ ಸ್ವಾಮಿಗಳವರ ಮಹಾದಾಸೋಹದ ಇಂದಿನ ಪ್ರಾರಂಭೋತ್ಸವದ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ಧರ್ಮದ ಹತ್ತು ಹಲವು ವಿಚಾರಗಳನ್ನು ಹೇಳೋದರ ಜೊತೆಗೆ ಬಂಡಿಗಣಿ ಮಠಕ್ಕೂ ಮತ್ತು ಯಡೂರು ಮಠಕ್ಕೂ ಇರುವಂತಹ ಕಳ್ಳಬಳ್ಳಿ ಸಂಬಂಧವನ್ನು ಬಹಳ ಸುಂದರವಾಗಿ ತಿಳಿಯಪಡಿಸಿರುವಂತಹ ದಾಸೋಹ ರತ್ನರು ವರ್ಷದ 365 ದಿವಸದೊಳಗೆ 380 ದಿವಸ ದಾಸೋಹದೊಳಗನೆ ಕಳೀತಾ ಇರುವಂತಹ ಚಕ್ರವರ್ತಿ ಅನ್ನದಾನೇಶ್ವರ ಮಹಾಸ್ವಾಮಿಗಳವರೇ, ಈಗೊಂದು 5-6 ತಿಂಗಳ ಹಿಂದೆ ನಾವು ಯಡೂರು ಮಠಕ್ಕೆ ಉತ್ತರಾಧಿಕಾರಿಗಳನ್ನು ನೇಮಕ ಮಾಡಿಕೊಂಡ್ವಿ. ಅವರು ರೇಣುಕ ದೇವರು ಇಲ್ಲೇ ವೇದಿಕೆ ಮೇಲೆ ಕುಳಿತುಕೊಂಡಿದ್ದಾರೆ. ಅಂತಹ ವಾಗ್ಮಿಗಳಾದ ರೇಣುಕ ದೇವರೇ, ಪ್ರಾರಂಭದಲ್ಲಿ ಮಾತನಾಡಿರುವಂತಹ ಏನು ಹೆಸರು ವಿಜಯ ವೇದಾಂತ ಸ್ವಾಮಿಗಳವರೇ, ದಾಸೋಹದ ಮೇಲುಸ್ತುವಾರಿಯನ್ನು ನೋಡ್ಕೊಳ್ತಾ ಇರುವಂತಹ ಎಲ್ಲ ಹಿರಿಯರೇ, ಗಣ್ಯರೇ, ಮಾನ್ಯರೇ, ಕಲಾವಿದರೇ, ಸಮಸ್ತ ಸದ್ಭಕ್ತ ಮಹಾಜನಗಳೇ, ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಹಿಂದಿಯೊಳಗ ಒಂದು ಗಾದಿ ಮಾತದ. ಏನು ಅಂದ್ರೆ ಸೌ ಸೋನಾರ್ಕ ಏಕ್ ಲೋಹಾರ್ಕ ಅಂತ. ಹಿಂದಿ ಯಾರಿಗೆ ಬರ್ತೈತೆ ಅವ್ರಿಗೆ ಗೊತ್ತಾಗ್ತದ. ಪತ್ತಾರನ್ನ 100 ಪೆಟ್ಟು, ಆಮೇಲೆ ಕಂಬಾರನ್ನ ಒಂದು ಪೆಟ್ಟಿಗೆ ಸಮ ಅಂತದ. ಅವ ಪತ್ತಾರ 100 ಹೊಡೆತ ಕೊಟ್ಟರು ಸಹಿತ ಎಲ್ಲಿ ಹತ್ಬೇಕದ? ಸಣ್ಣ ಚಾಣ, ಆಮೇಲೆ ಸಣ್ಣ ಸುತ್ತಿಗೆ, ಅದು ಎಲ್ಲಿ ಬಡದ್ರ ಬಡಿತೋ ಬಡಿಲಿಕ್ಕೆ ಇಲ್ಲ ಅನ್ನುವಂಗಿರ್ತತಿ. ಆದ್ರೆ ಕಂಬಾರ ಚಾಣ ಹಿಡ್ಯಾವನ ಒಬ್ಬಿರ್ತಾನ, ಮ್ಯಾಲ ಹೊಡ್ಯಾವನ ಒಬ್ಬಿರ್ತಾನ. ಇವ 100 ಹೊಡೆಯೋದು ಅಷ್ಟ ಪತ್ತಾರ, ಕಂಬಾರ ಒಂದ ಹೊಡೆಯೋದು ಅಷ್ಟ ಅದ. ಅದಕ್ಕ ಜಗದ್ಗುರುಗಳು ಪತ್ತಾರ ಇದ್ದಂಗ ನಾವು ಕಂಬಾರ ಇದ್ದಂಗ ಅಂತ ಬರೋಬ್ಬರಿ ಹೇಳ್ಯಾರ ಅವ್ರ. ನಾವು 100 ಉಪದೇಶ ಮಾಡೋದು ಒಂದ, ಅವ್ರು ಒಂದ ಮಾತು ಹೇಳೋದು ಒಂದ. ಎಲ್ಲ ಉಪದೇಶಗಳು ಮತ್ತು ಎಲ್ಲ ಧರ್ಮದ ಸಂಗತಿಗಳು ಯಾವುದರಲ್ಲಿ ಪೂರ್ಣತೆಯನ್ನು ಪಡ್ಕೊಳ್ತಾವ ಅಂದ್ರ ಹೇಳಿದ್ದನ್ನ ಮಾಡೋದರಲ್ಲಿ ಪೂರ್ಣತೆಯನ್ನು ಪಡ್ಕೊಳ್ತಾವ. ಬರೀ ಹೇಳೋದ್ರಿಂದ ಏನಾಗಂಗಿಲ್ಲ. ಹೇಳೋದ್ರಿಂದ ಜ್ಞಾನ ಆಗ್ತದ. ಆ ಜ್ಞಾನ ಸಾರ್ಥಕ ಯಾವಾಗ ಆಗ್ತದ ಅಂದ್ರ ನಮ್ಮ ಆಚರಣೆಯೊಳಗೆ ತಗೊಂಡು ಬಂದಾಗ ಅದು ಸಾರ್ಥಕ ಆಗ್ತದ. ಔಷಧದ ಬಗ್ಗೆ ತಿಳ್ಕೊಂಡು ಕೂಡಲೇ ರೋಗ ಹೊಕ್ಕತನ. ಜ್ವರ ಬಂದಾಗ ಕ್ರೋಸಿನ್ ಗುಳಿಗೆ ತಗೋಬೇಕು ಅಂತ ಜ್ಞಾನ ಆಯ್ತು. ಕ್ರೋಸಿನ್ ಗುಳಿಗೆ ತಗೊಂಡ್ ಕೂಡಲೇ ಜ್ವರ ಕಡಿಮೆ ಆಕ್ಕಾವ ಅಂತ ತಿಳುವಳಿಕೆ ಆತು, ಯಾರೋ ಹೇಳಿದ್ರು. ಬರೀ ಹೇಳಿದ್ದನ್ನು ಕೇಳಿದ ಕೂಡಲೇ ಜ್ವರ ಕಡಿಮೆ ಆಕ್ಕವನ್? ಜ್ವರ ಕಡಿಮೆ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ದವಾಖಾನೆಗೆ ಹೋಗ್ಬೇಕು, ಗುಳಿಗೆ ತಗೊಂಡ್ ಬರ್ಬೇಕು, ಅದನ್ನ ಹೇಳಿದ ಸಮಯಕ್ಕೆ ಹೇಳಿದ ಪ್ರಕಾರ ತಗೋಬೇಕು. ಅವಾಗ ಗುಳಿಗೆ ಅದು ಜ್ವರ ಕಡಿಮೆ ಆಕ್ಕವ. ಹಂಗ ಯಾವುದೇ ಜ್ಞಾನ ಅದು ಯಾವಾಗ ಪೂರ್ಣತೆಯನ್ನು ಪಡ್ಕೊಳ್ತದ ಅಂದ್ರೆ ಕ್ರಿಯೆಯಲ್ಲಿ ಬಂದಾಗ ಮಾತ್ರ ಪೂರ್ಣತೆಯನ್ನು ಪಡ್ಕೊಳ್ತದ. ಜಾರಿಗೆ ಬರ್ಬೇಕಲ್ಲ, ಬರೀ ಆದೇಶ ಮಾಡಿದ್ವಿ, ಜಾರಿಗೆ ಬರಲಿಲ್ಲ ಅಂದ್ರೆ ಪ್ರಯೋಜನ ಆಗಂಗಿಲ್ಲ. ಹಂಗ ಬಂಡಿಗಣಿ ಮಠ ಬರೀ ಉಪದೇಶ ಮಾಡೋ ಮಠ ಅಲ್ಲ, ಎಲ್ಲ ಧರ್ಮಗಳು ಹೇಳಿರುವಂಥ ಉಪದೇಶವನ್ನು ಜಾರಿಗೆ ತರುವಂಥ ಮಠ ಅದು, ಜಾರಿಗೆ ತಗೊಂಡು ಬರುವಂಥ ಮಠ ಅಂತ ಹೇಳಿ ನಿಮಗೆ ಹೆಂಗೆ ಬರಬೇಕು, ಏನು ಮಾಡಬೇಕು ಅಂತ ತಿಳ್ಕೊಂಡು ಸೋಮವಾರಕ್ಕೊಮ್ಮೆ ತಿಳುವಳಿಕೆ ಹೇಳ್ತಾರ. ಎಲ್ಲೆಲ್ಲಿ ದಾಸೋಹ ನಡೀತಾವ ಅಲ್ಲಲ್ಲಿ ಕರ್ಕೊಂಡು ಬಂದು ನಿಮ್ಮನ್ನು ತಿರುಗಾಡ್ತಾರ, ಸೇವೆ ಮಾಡಕ್ಕೆ ಹಚ್ತಾರ, ಸೇವೆ ಮಾಡಕ್ಕೆ ಹಚ್ತಾರ, ಕೆಲಸ ಮಾಡಕ್ಕೆ ಹಚ್ತಾರ. ಅಂದ್ರೆ ಒಂದು ಕಡೆಗೆ ಜ್ಞಾನದಾಸೋಹ, ಮತ್ತೊಂದು ಕಡೆಗೆ ಅನ್ನದಾಸೋಹ, ಇನ್ನೊಂದು ಕಡೆಗೆ ಅಕ್ಷರ ದಾಸೋಹ. ಶಾಲಿನೂ ತೆಗೆದಾರ ಅಪ್ಪಗಳು. ಹಿಂಗ ತ್ರಿವಿಧ ದಾಸೋಹಗಳನ್ನು ಈ ಭಾಗದಲ್ಲಿ ಮಾಡ್ತಾ ಇರುವಂತ ಒಂದು ಅಪರೂಪದ ಮಠ ಅಂದ್ರ ಅದು ಬಂಡಿಗಣಿ ಮಠ ಅನ್ನುವಂಥದ್ದನ್ನ ನಾವು ನೆನಪಿನಲ್ಲಿ ಇರಿಸ್ಕೊಳ್ಬೇಕು, ನೆನಪಿನಲ್ಲಿ ಇರಿಸ್ಕೊಳ್ಬೇಕು. ಇವತ್ತು ಯಡೂರೊಳಗೆ ಜಾತ್ರೆ ಬಹಳ ಬೆಳಕತ್ತದ, ವೈಭವ ಆಗಕತ್ತದ, ಹೆಚ್ಚು ಜನ ಬರಾಕತ್ತಾರ, ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಆಗಕತ್ತದ ಅಂತ ಹೇಳಿ ಎಲ್ಲರೂ ಬಾಯಿ ತುಂಬ ಹೊಗಳಕತ್ತಾರ, ಅಪ್ಪಗಳು ಹೊಗಳಿದರು. ಅದಕ್ಕೆ ಕಾರಣ ಇಲ್ಲಿಯ ಕಟ್ಟಡಗಳು, ಇಲ್ಲಿಯ ಕಾರ್ಯಕ್ರಮಗಳು, ಇಲ್ಲಿಯ ದೇವಸ್ಥಾನದ ಶಕ್ತಿ ಎಷ್ಟು ಕಾರಣ ಇದೆನೋ ಅದರಷ್ಟೇ ಇನ್ನೊಂದು ಕಾರಣ ಯಾವುದು ಅಂದ್ರೆ ಅದು ಬಂಡಿಗಣಿ ಮಠದ ದಾಸೋಹ ಕಾರಣ ಇದೆ. ಚಲೋ ಚಲೋ ಪ್ರಸಾದ ಕೊಡ್ತಾರ, ಬೇಕು ಬೇಡದ್ದೆಲ್ಲ ಊಟಕ್ಕೆ ಸಿಗ್ತದ, ಬೇಕು ಬೇಡದ್ದೆಲ್ಲ ಊಟಕ್ಕೆ ಸಿಗ್ತದ ಅಂತ ತಿಳ್ಕೊಂಡು ಸಿಕ್ಕಾಪಟ್ಟಿ ಉಂಡ್ರು ಸಹಿತ ಹೊಟ್ಟೆಗೆ ಬಾಧನ ಆಗಬಾರ ಅಂತ ಮ್ಯಾಲ ಪಾನ್ ಕಟ್ಟಿ ಕೊಡ್ತಾರ. ಆಮೇಲೆ ಊಟ ಜಾಸ್ತಿ ಆಗ್ಯದ ಅಂತ ತಿಳ್ಕೊಂಡು ಏನಾರ ಆ ಕಡೆ ಈ ಕಡೆ ಹೊಳ್ಳಾಡ್ಬೇಕು ಅಂದ್ರೆ ನಮಗೆಲ್ಲ ಉಡಿ ತುಂಬಿ ಜಂಪರ್ ಪೀಸ್ ಕೊಟ್ಟಿರ್ತಾರ, ಅಲ್ಲೇ ತೆಲುಗಿನ ಬಿಟ್ಕೊಂಡು ಮಕ್ಕೊಳಕ್ಕೂ ಅನುಕೂಲ ಆಗಿರ್ತದ. ಈ ಸಾರಿ ಎಷ್ಟು ಕೊಟ್ಟರು ಸಾಲದ ಅವ್ರಿಗೆ. ಕೊಡಬೇಕು ಅನ್ನೋ ಹೃದಯ ಇದ್ದವ್ರಿಗೆ, ತ್ಯಾಗ ಮನೋಭಾವ ಇದ್ದವ್ರಿಗೆ ಏನ್ ಕೊಟ್ಟರು ಸಮಾಧಾನ ಆಗಂಗಿಲ್ಲ ಅಂತ ಹಂಗ ಕೊಡಬೇಕಂತಿರ್ತಾರಂತ ಅವ್ರು, ಕೊಡಬೇಕಂತಿರ್ತಾರಂತೆ. ಈ ವರ್ಷ ಏನ್ ಮಾಡ್ಯಾರಂದ್ರ ಕಾಶ್ಮೀರದಿಂದ ಸೇಬು ಹಣ್ಣು ತರ್ಸಾರ ಎಲ್ಲರಿಗೂ ಕೊಡೋ ಸಲುವಾಗಿ.
ವರ್ಷ ಬುಂದೆ, ಬಜಿ, ಜಿಲೇಬಿ, ಹೋಳಿಗೆ, ಹುಗ್ಗಿ, ಪಾಯಸ ಎಲ್ಲ ಇದ್ದ ಇರ್ತಾವ. ಈ ವರ್ಷ ಹೊಸಾದ ಏನಂದ್ರ ಸೇಬು ಹಣ್ಣು. ಮತ್ತೆ ಈಗ ಎದ್ದು ಹೋಗಿರಿ ಎಲ್ಲರ ನೀವು. ಕಾರ್ಯಕ್ರಮ ಮುಗಿದ ಮೇಲೆ ಈಗಾಗಲೇ ಶುರು ಆಗೈತೆ, ಬಾಯಾಗ ಆಗಲೇ ಯಾರ ಬಾಯಾಗ ಹೋಗೇ ಬಿಟ್ಟವು. ಹಿಂಗ ಏನಾರ ನಾನು ಭಕ್ತರಿಗೆ ಕೊಡಬೇಕು, ದಾಸೋಹಕ್ಕೆ ಜನರಿಗೆ ಊಟ ಮಾಡಿಸ್ಬೇಕು, ಜನರನ್ನು ತೃಪ್ತಿ ಪಡಿಸ್ಬೇಕು. ಬಹಳ ಜನ ಗಳಿಸ್ತಾರ, ಆಮೇಲೆ ಬೆಳೆಸ್ತಾರ, ಬಳಸೋದೇ ಗೊತ್ತಿರಂಗಿಲ್ಲ, ಬಳಸೋದು ಗೊತ್ತಿರಂಗಿಲ್ಲ. ಆದ್ರೆ ನಿಜವಾದ ಮನುಷ್ಯನ ಜನ್ಮ ಸಾರ್ಥಕ ಯಾರ್ದಾಗತ್ತಂದ್ರ ಯಾರಿಗೆ ಬಳಸೋ ಕಲೆ ಗೊತ್ತಿರುತ್ತೋ ಅವನ ಜೀವನನೇ ಸಾರ್ಥಕ ಆಗ್ತದ. ಗಳಿಸಿದ, ಬೆಳೆಸಿದ, ಇಟ್ಟ, ಮಕ್ಕಳಿಗೆ ಕೊಟ್ಟ, ಹೋದ, ಇವಂದೇನಾತ? ಯಾರಿಗೆ ಬಂತು? ಮಕ್ಕಳೇನು ಹೆಸರು ಹೇಳ್ತಾರ? ನಮ್ಮಪ್ಪ ನನ್ನ ಸಲುವಾಗಿ ಇಷ್ಟು ಮಾಡಿ ಹೋಗ್ಯಾನಂತ ಯಾರು ಹೇಳ್ಯಾರ? ಯಾವ ಮಗನೂ ಇಲ್ಲಿ ತನಕ ಹೇಳಿಲ್ಲ. ಅವನ್ ಪುಗ್ಶೆಟ್ಟಿ ಮಾಡ್ದಾನ, ಹಾಡ್ದಾನ, ಕೊಟ್ಟಾನ ಅಂತಾರೆ ಎಲ್ಲರೂ. ಯಾವ ಮಕ್ಕಳು ಅಪ್ಪನ ಹೆಸರು ಹೇಳಂಗಿಲ್ಲ ಇಷ್ಟು ಮಾಡಿಟ್ಟಾನಂತ ಹೇಳಿ. ಆದ್ರ ನೂರಲ್ಲ ಸಾವಿರ ವರ್ಷದ ತನಕ ಬಂಡಿಗಣಿ ಸ್ವಾಮಿಗಳ ಹೆಸರು ಹೇಳ್ಕೊತ ಜಗತ್ತು ಹೋಗ್ತದೆ. ಯಾಕಂದ್ರ ಇಷ್ಟೆಲ್ಲ ಉಣಿಸ್ತಿದ್ರಪ್ಪ, ಇಷ್ಟೆಲ್ಲ ಮಾಡ್ತಿದ್ರಪ್ಪ ಅಂತ ಹೇಳಿ ಅವ್ರ ಹೆಸರು ಅಜರಾಮರ ಆಗ್ತದ. ಅದಕ್ಕೆ ಇದ್ದಾಗ ಒಳ್ಳೆ ಕಾರ್ಯಕ್ಕ, ಒಳ್ಳೆ ಕೆಲ್ಸಕ್ಕ, ಸತ್ಪಾತ್ರಕ್ಕ ಕೊಡಬೇಕು. ಕೊಟ್ಟವಂದು ಉಳಿತದ, ಕೊಟ್ಟವಂದು ಉಳಿತದ. ಈ ಭಕ್ತರು ನಮಗೂ ಕೊಡ್ತಾರ, ದೇವಸ್ಥಾನಕ್ಕೂ ಕೊಡ್ತಾರ. ಕೊಟ್ಟದ್ದನ್ನೆಲ್ಲ ನಾವು ಹಂಗ ಇಟ್ಟಿದ್ವಿ ಅಂದ್ರೆ ನಮ್ಮನ್ಯಾರು ಕೇಳ್ತೀವ್ರಿ, ಯಾರು ಬರ್ತಿದ್ರು ಜನ? ಕೊಟ್ಟದ್ದನ್ನೆಲ್ಲ ಜನರಿಗೆ ಅನುಕೂಲ ಆಗ್ಲಿ ಅಂತ ತಿಳ್ಕೊಂಡು ಕಟ್ಟಡ ಮಾಡಾಕತ್ತೀವಿ, ಉಳ್ಕೊಳಕ್ ವ್ಯವಸ್ಥೆ ಮಾಡಾಕತ್ತೀವಿ, ದೇವಸ್ಥಾನ ಡೆವಲಪ್ಮೆಂಟ್ ಮಾಡಾಕತ್ತೀವಿ. ಮಾನ್ಯ ಹೊಳಿ ಬಂತು, ಹೊಳ್ಯಾಗ ಎಷ್ಟೋ ಮಂದಿ ಬಡವರು ಮನೆ ಕಳ್ಕೊಂಡ್ರು, ಅವ್ರಿಗೆ ಮನೆ ಕಟ್ಟಿ ಕೊಡಾಕತ್ತೀವಿ. ಶ್ರೀಶೈಲದೊಳಗೆ 500 ರೂಮ್ ಕಟ್ಟಾಕತ್ತೀವಿ, ಕಂಬಿ ತಗೊಂಡ್ ಬಂದ್ರೆ ಕಂಬಿ ಉಳ್ಕೊಳಕ್ ಜಾಗ ಮಾಡಾಕತ್ತೀವಿ. ಇಷ್ಟೆಲ್ಲ ಮಾಡಾಕತ್ತೀವಿ ಅಂತ ತಿಳ್ಕೊಂಡು ಶ್ರೀಶೈಲ ಜಗದ್ಗುರುಗಳು ಅಂತೀರಿ ನೀವು. ಇರ್ಲಿಲ್ಲ ಅಂದ್ರೆ ಏನ್ ಬಿಡೋ ಮಾರಾಯ, ಕೊಟ್ಟದ್ದೆಲ್ಲ ತಗೊಂಡು ಗಪ್ಪಕೊಂಡಿರ್ತಾರೆ ಸ್ವಾಮಿಗಳು, ಅವ್ರನ್ನೇ ನೋಡೋದಂತಿದ್ರಿ. ಅಂದ್ರೆ ಯಾವ ಮನುಷ್ಯ ಒಳ್ಳೇದಕ್ಕೆ ಬಳಸ್ತಾನೋ ಅವ ಈ ಜಗತ್ತಿನೊಳಗೆ ಉಳಿತಾನ. ಬರೇ ಗಳಿಸಿದವ, ಬರೇ ಬೆಳೆಸಿದವ ಉಳಿಯಂಗಿಲ್ಲ. ಅದಕ್ಕ ಬಂಡಿಗಣಿ ಮಠ ಇವತ್ತು ಎಲ್ಲರ ಬಾಯೊಳಗದ. ಮತ್ತು ಬಂಡಿಗಣಿ ಮಠದೊಳಗೆ ಎಲ್ಲ ದೇವರು ಬರ್ತಾರ. ದೇವ್ರ ಹೆಸರು ಹೇಳ್ಕೊಂಡು ನಾವೆಲ್ಲ ಹೊರಗೆ ಬಡ್ದಾಡ್ತೀವಿ. ನಮಗೆ ಅವ್ರಾಗಂಗಿಲ್ಲ, ನಮಗೆ ಇವ್ರು ಆಗಂಗಿಲ್ಲ, ನಮಗೆ ಆ ದೇವ್ರಂದ್ರೆ ಆಗಂಗಿಲ್ಲ, ನಮ್ಗೆ ಈ ದೇವ್ರಂದ್ರೆ ಆಗಂಗಿಲ್ಲ, ನಾವು ಇವಾಗ ಅಟ್ಟೆ ನಡ್ಕೋತೀವಿ, ನಾವು ಅವಾಗ ಅಟ್ಟೆ ನಡ್ಕೋತೀವಿ ಅಂತ ಹೇಳಿ ಹೊರಗಡೆ ಎಲ್ಲರಿಗೂ ಜಗಳ ಹಚ್ಚಿದ ಎಲ್ಲ ದೇವರು ಬಂಡಿಗಣಿ ಮಠದೊಳಗೆ ಬಂದು ಸುಮ್ಮನೆ ಕುಂತಿರ್ತಾವ ನೋಡ್ರಿ. ಹಂಗೈತ್ ಮಜಾ.
ನೋಡ್ರಿ, ಅಲ್ಲನೂ ಬರ್ತಾನ, ಮುಲ್ಲನೂ ಬರ್ತಾನ, ಮಹಾದೇವನೂ ಬರ್ತಾನ, ಶಂಕರ್ನೂ ಬರ್ತಾನ, ವಿಠಲ್ನೂ ಬರ್ತಾನ, ಎಲ್ಲಾ ದೇವರು ಬರ್ತಾರ. ಬರೀ ಬಂಡಿಗಣೆಗೆ ಅಟ್ಟ ಅಲ್ಲ, ಅವ್ರು ಎಲ್ಲೆಲ್ಲಿ ಹೋಗಿ ದಾಸೋಹ ಮಾಡ್ತಾರ ಅಲ್ಲೇ ಬೆನ್ನು ಹತ್ತಿರ್ತಾರ ಅವ್ರ ಹಿಂದವ್ರೆಲ್ಲ. ಹಿಂಗಾಗಿ ಅವ್ರ ದಾಸೋಹ ಸಕ್ಸಸ್ ಆಗ್ತದ, ಯಶಸ್ವಿ ಆಗ್ತದ. ಮತ್ ದೇವರೇ ಕಾವಲಕ್ಕೆ ನಿಂತ ಏನ್ ಕಡಿಮೆ ಆಕತಿ? ಏನ್ ಕಡಿಮೆ ಆಗ್ತದ? ಅದಕ್ಕೆ ಕಾರಣ ಅದು ನಮ್ಮ ಅನ್ನದಾನೇಶ್ವರ ಮಹಾಸ್ವಾಮಿಗಳಲ್ಲಿರುವಂತಹ ತ್ಯಾಗ ಮನೋಭಾವ, ದಾನಗುಣ. ಅದು ಎಲ್ಲಕ್ಕಿಂತಲೂ ದೊಡ್ಡ ಗುಣ. ನೀವು ಅವ್ರ ದಾಸೋಹದೊಳಗೆ ಊಟ ಮಾಡಿ ಅವ್ರನ್ನ ಹೊಗಳು ಹೋದ್ರೆ ಉಪಯೋಗ ಆಗಂಗಿಲ್ಲ. ಅವ್ರೇನು ಹೊಗಳಂತ ತಿಳ್ಕೊಂಡು ದಾಸೋಹ ಮಾಡಂಗಿಲ್ಲ. ಕೊಡೋ ಗುಣ ನೀವು ಕಲೀರಿ ಅಂತ ತಿಳ್ಕೊಂಡು ಉಪದೇಶ ಮಾಡ್ತಾರ ಅವ್ರು. ತ್ಯಾಗ ಮನೋಭಾವ ನಮ್ಮಲ್ಲಿ ಬರ್ಬೇಕಲ್ಲ. 80 ವರ್ಷ ಆಗಿರ್ತಾವ, ಇನ್ನೂ ಸೊಂಟದಾನ ಕೀಲಿ ಬಿಚ್ಚಿ ಅತ್ತಿ ಕೊಡಂಗ ಇಲ್ಲ. ನಾವೇ ಇಟ್ಕೊಂಡು ತಿರುಗಾಡ್ದಿರ್ತೀವಿ. ಮನಿ ಮಣ್ಣಿಗೆ ಹೋಗೋ ಪ್ರಸಂಗ ಬಂದಿರ್ತದೆ, ಅಪ್ಪ ಇನ್ನು ಮಗನಿಗೆ ಕೊಡಂಗ ಇಲ್ಲ, ಎಲ್ಲ ತಾನ ನೋಡ್ಬೇಕಂತ ಎಲ್ಲ ತಾನ ಕಾಯಿಗೆ ಇಟ್ಕೊಂಡು ಕೂತಿರ್ತಾನ. ಅಪ್ಪ ಮಕ್ಕಳಿಗೆ ಜಗಳ ಬರೋದು ಎದ್ರ ಸಲುವಾಗಿ? ಇದ್ರ ಸಲುವಾಗಿ. 60 ವರ್ಷ ಆದ್ಮೇಲೆ ಸರ್ಕಾರ ರಿಟೈರ್ಮೆಂಟ್ ಕೊಡ್ತದ, ನೀವು ಹೋಗೋ ತನಕ ರಿಟೈರ್ಮೆಂಟ್ ಆಗಂಗ ಇಲ್ಲ. ಸ್ವಲ್ಪ ಎಲ್ಲ ಕೊಟ್ಟು ನಿಶ್ಚಿಂತೆ ಆಗಿರೋದಲ್ಲ ಮಕ್ಕಳಿಗೆ, ಅವರಿಗೆ ಟ್ರೈನಿಂಗ್ ಕೊಡ್ಬೇಕು, ಅವರಿಗೆ ಅವಕಾಶ ಕೊಡ್ಬೇಕು. ಪ್ರಸಂಗ ಬಂದ್ರೆ ಧರ್ಮಕ್ಕ, ದೇವರಿಗೆ, ಸತ್ಪಾತ್ರಕ್ಕ, ಒಳ್ಳೆ ಕೆಲ್ಸಕ್ಕೆ ಕೈ ಬಿಚ್ಚಬೇಕು, ಕೊಡ್ಬೇಕು, ಮಾಡ್ಬೇಕು. ಅವಾಗೆಲ್ಲ ನಿಮ್ಮದು ಹೆಸರು ಬರ್ತದ. ಈ ಗುಣ ನಿಮ್ಮಲ್ಲಿ ಬರ್ಲಿ ಅನ್ನೋದನ್ನ ಕಲ್ಸು ಸಲುವಾಗಿ ತಿರುಗಿ ತಿರುಗಿ ದಾಸೋಹ ಮಾಡಕತ್ತಾರ ಎಲ್ಲ ಕಡೆ. ಅವರು ತಿರುಗಾಡಿ ದಾಸೋಹ ಮಾಡಕತ್ತಾರ. ಅದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು ಇವತ್ತು ತ್ಯಾಗ ಮನೋಭಾವನೆಯನ್ನು ರೂಢಿಸ್ಕೊಳ್ಬೇಕು. ಇನ್ನು ನಾಳೆ ಸಾಯಂಕಾಲ ರಾತ್ರಿವರೆಗೂ ಈ ದಾಸೋಹ ನಡೀತಾ ಇರ್ತದ. ಇವತ್ತು ಸಾಯಂಕಾಲನೂ ಕಾರ್ಯಕ್ರಮ. ನಾವು ಎಲ್ಲ ದೇವರು ಬಂಡಿಗಣಿ ಅಪ್ಪಗಳ ಜೊತೆಗೆ ದಾಸೋಹದೊಳಗೆ ಬಂದಿರ್ತಾವ ಅಂತ ಬರೀ ಕೇಳ್ತಿದ್ವಿ, ನೋಡಿರ್ಲಿಲ್ಲ. ಆದ್ರೆ ನಿನ್ನೆ ಪ್ರಾರಂಭಕ್ಕೆ ಬಂಡಿಗಣಿ ಸ್ವಾಮಿಗಳು ಬಂದು ಕಾರ್ಯಕ್ರಮದೊಳಗೆ ಕೂತ್ಕೊಂಡ್ರು. ನಾವು ಕಲಾ ಪ್ರದರ್ಶನ ಮಾಡ್ಲಿಕ್ಕೆ ಕರೆಸಿರುವಂತ ಎಲ್ಲಾ ಕಲಾ ತಂಡದವರು ಎಲ್ಲಾ ದೇವರು ನೃತ್ಯ ಮಾಡಿಬಿಟ್ರು. ಅವ್ರು ದ್ಯಾಮೋ ನೃತ್ಯ ಮಾಡಿದ್ರು, ದುರ್ಗೋ ನೃತ್ಯ ಮಾಡಿದ್ರು, ವಿಠಲ್ ನೃತ್ಯ ಮಾಡಿದ್ರು, ಭಕ್ತ ಕುಂಬಾರಂದು ಮಾಡಿದ್ರು, ಭಕ್ತ ಪ್ರಹ್ಲಾದಂದು ಮಾಡಿದ್ರು, ನರಸಿಂಹ ಬಂದ, ಎಲ್ಲರೂ ಬಂದ್ರು, ರಾಮ್ ಬಂದ. ಬಹುತೇಕ ಬಂಡಿಗಣಿ ಸ್ವಾಮಿಗಳು ಎಲ್ಲಿ ಬಂದ್ಕೊಂಡಿರ್ತಾರ ಅಲ್ಲಿ ಎಲ್ಲರೂ ಬರ್ತಾರ. ಅದಕ್ಕೆ ಅದಕ್ಕಿನ ಒಂದು ಕಾರಣನ.
ಎಲ್ಲರೂ ಬಂದು ಕೊಂಡಿರ್ತಾರ. ಆ ದಿಶೆಯಲ್ಲಿ ಇವತ್ತು ಹಿಂಗೆಲ್ಲ ಅವರಲ್ಲಿ ವಿಶಾಲ ಮನೋಭಾವ ಇರೋ ಕಾರಣಕ್ಕೆ ಇಷ್ಟೆಲ್ಲ ವೈಭವದಿಂದ ನಡೆದುಕೊಂಡು ಬರಲಿಕ್ಕೆ ಸಾಧ್ಯ ಇದೆ. ವಸ್ತುತಃ ಒಂದು ಸತ್ಯ ಹೇಳಬೇಕು ಅಂದ್ರೆ, ಆಧ್ಯಾತ್ಮದ ಸತ್ಯ, ದೇವರ ಹೆಸರನ್ನ, ದೇವರ ವಿಭಿನ್ನ ಮೂರ್ತಿಗಳನ್ನು ನಾವು ಮಾಡ್ಕೊಂಡೀವಿ. ಆದ್ರೆ ದೇವರಿರೋದು ಒಬ್ಬನೇ ಅದಾನ. ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ. ದೇವನೊಬ್ಬ ನಾಮ ಹಲವು. ಒಬ್ಬನೇ ದೇವ್ರಿರೋದು. ನಾವು ಹಂಗೆ ಬೇರೆ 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 ಮಾಡ್ಕೊಂಡಿವಿ. ಎಲ್ಲ ಸೀರೆಗಳ ಹಿಂದ ಹಳ್ಳಿನ ಇರೋದು, ಹತ್ತಿ ಹಳ್ಳಿನ ಇರೋದು. ಅದರಿಂದನ ನೂಲು ಮಾಡಿ ಒಳಗೆ ಡಿಸೈನ್ ಮಾಡಿ ಬಣ್ಣ ಮಾಡಿ ಅದಕ್ಕೆ ಏನೇನೋ ಚಂದ ಚಂದ ಮಾಡೋಣ. ಆ ಸೀರೆ ಬೇರೆ, ಈ ಸೀರೆ ಬೇರೆ, ಅದು ನಮಗೆ ಚಂದ, ಇದು ನಮಗೆ ಚಂದ ಅಂತ ತಿಳ್ಕೊಂಡು ನಾವು ಆಯ್ಕೆ ಮಾಡ್ಕೋತೀವಿ. ಆದ್ರೆ ಈ ನೂಲಿನ ಎಳೆ ಗೊತ್ತಿದ್ದವಾಗ ಎಲ್ಲ ಸೀರೆನೂ ಒಂದೇ, ಎಲ್ಲ ಸೀರೆನೂ ಒಂದೇ. ಹಂಗ ಪರಮಾತ್ಮನ ಮೂಲ ಸ್ವರೂಪ ಗೊತ್ತಿದ್ದವ, ನೂಲು ಗೊತ್ತಿದ್ದವಾಗ ಸೀರೆ ಒಂದ, ಮೂಲ ಗೊತ್ತಿದ್ದವಾಗ ದೇವರು ಒಂದ ಅನ್ನುವಂಥದ್ದನ್ನು ನಾವು ಅರ್ಥೈಸ್ಕೊಳ್ಬೇಕು. ಅದಕ್ಕೆ ದೇವರಲ್ಲಿ ಭೇದ ಭಾವ ಮಾಡಲಾರ್ದನ ಎಲ್ಲ ದೇವರಲ್ಲೂ ಕೂಡ ನಾವು ಗೌರವ ಭಾವದಿಂದ ವರ್ತಿಸಬೇಕು. ಆಮೇಲೆ ಬಂಡಿಗಣಿ ಮಠದಿಂದ ತಿಳ್ಕೊಳ್ಬೇಕಾದ ಎರಡು ಸಂದೇಶ ನಮಗೆ ಗೊತ್ತಿದ್ದಂಗೆ. ಒಂದು, ಯಾವ ದೇವರನ್ನು ಕೂಡ ತಿರಸ್ಕಾರ ಭಾವದಿಂದ ನೋಡಬಾರ್ದು. ಎಲ್ಲ ದೇವರನ್ನು ಪ್ರೀತಿ ಗೌರವದಿಂದ. ನಮ್ಮ ದೇವ್ರು ನಮಗೆ ಯಾರ ಬಗ್ಗೆ ನಮಗೆ ಶ್ರದ್ಧೆ ಆಯಿತೋ ಅದ್ರ ಬಗ್ಗೆ ಪೂರ್ಣ ಶ್ರದ್ಧೆ ಇರಬೇಕು. ಹಂಗಂತ ತಿಳ್ಕೊಂಡು ಇನ್ನುಳಿದ ದೇವರನ್ನ ತಿರಸ್ಕಾರ ಮಾಡಬಾರ್ದು. ಯಾಕಂದ್ರೆ ಆ ದೇವರು ಕೂಡ ಒಬ್ಬರಿಗೆ ಬೇಕಾಗಿರ್ತದೆ, ಆ ದೇವರೊಬ್ಬರಿಗೆ ಬೇಕಾಗಿರ್ತದ. ಅದಕ್ಕೆ ನಡ್ಕೊಳ್ಳುವ ಮನಸ್ಸು, ನಡ್ಕೊಳ್ಳುವ ಅವನ ಮನಸ್ಸಿಗೆ ನೋವು ಆಕತಿ ನಾವು ಒಂದು ದೇವ್ರನ್ನ ತಿರಸ್ಕಾರ ಮಾಡಿದ್ರೆ. ಅದಕ್ಕೆ ನಮ್ಮ ದೇವರನ್ನ ನಾವು ಅತ್ಯಂತ ಪ್ರೀತಿಯಿಂದ ಕಾಣೋದು, ಇನ್ನೊಂದು ದೇವರನ್ನ ಗೌರವಿಸೋದು, ಸುಮ್ಮನಿರೋದು, ತಿರಸ್ಕಾರ ನಿಂದೆ ದೂರ ಮಾಡೋದು ಮಾತಾಡಬಾರ್ದು. ಇದು ಒಂದು ಸಂದೇಶ. ಇನ್ನೊಂದು, ದೇವ್ರು ಕೊಟ್ಟದ್ರೊಳಗ ನಾವು ಒಬ್ಬರ ತಿಂದು ದೊಡ್ಡವರಾಗಬಾರದು, ಅದನ್ನು ಹಂಚ್ಕೊಂಡು ತಿನ್ನುವಂಥ ಉದಾರತೆಯನ್ನು ನಾವು ರೂಢಿಸ್ಕೊಳ್ಬೇಕು. ಅವು ಹಿಂದಿಯೊಳಗೆ ಒಂದು ಕವಿ ಬರೀತಾನ, ಅಪ್ನೆ ದುಃಖ ಮೇ ರೋನೆ ವಾಲೆ ಮುಸ್ಕುರಾನ ಸೀಖಲೋ, ಅಪ್ನೆ ದುಃಖ ಮೇ ರೋನೆ ವಾಲೆ ಮುಸ್ಕುರಾನಾ ಸೀಖ್ ಲೋ, ಔರೋಂ ಕೆ ದುಃಖ ದರ್ದ್ ಮೇ ತು ಆಸು ಬಹಾನಾ ಸೀಖ್ ಲೋ, ಔರೋಂ ಕೆ ದುಃಖ ದರ್ದ್ ಮೇ ತು ಆಸು ಬಹಾನಾ ಸೀಖ್ ಲೋ. ಆಪ್ ಖಾನೆ ಮೇ ವೋ ಮಜಾ ನಹಿ ಜೋ ಔರೋಂ ಕೋ ಖಿಲಾನೆ ಮೇ ಹೈ, ಆಪ್ ಖಾನೆ ಮೇ ವೋ ಮಜಾ ನಹಿ ಜೋ ಔರೋಂ ಕೋ ಖಿಲಾನೆ ಮೇ ಹೈ. 4 ದಿನ್ ಕಿ ಜಿಂದಗಿ ಹೈ, ತೋ ಕಿಸಿ ಕೆ ಕಾಮ್ ಆನಾ ಸೀಖ್ ಲೋ, ತೋ ಕಿಸಿ ಕೆ ಕಾಮ್ ಆನಾ ಸೀಖ್ ಲೋ ಅನ್ನುವಂಥ ಮಾತನ್ನು ಬರ್ಕೊಂಡು ಬಂದಾರ. ನಾವು ಇನ್ನೊಬ್ರಿಗೆ ದುಃಖ ಆತು ಅಂದ್ರೆ ನಗ್ತೀವಿ, ನಮ್ಗೆ ದುಃಖ ಆತು ಅಂದ್ರೆ ಅಳ್ತೀವಿ. ಇದಲ್ಲ ಜೀವನ. ನಮಗೆ ದುಃಖ ಆದಾಗ ಬಂದದ್ದೆಲ್ಲ ಬರಲಿ, ಈರಣ್ಣನ ದಯಾ ಒಂದು ಇರಲಿ ಅಂತ ಹೇಳಿ ಧೈರ್ಯದಿಂದ ಅದನ್ನು ಎದುರಿಸ್ಬೇಕು. ಅಳ್ಬೇಕು ಯಾವಾಗ ಅಂದ್ರೆ ಇನ್ನೊಬ್ಬರಿಗೆ ದುಃಖ ಆದಾಗ ಅದನ್ನು ನೋಡಿ ಅಳ್ಬೇಕಂತ ಕನಿಕರದಿಂದ. ನಾವು ತಿಂದು ಖುಷಿ ಪಡೋದೇನು ದೊಡ್ಡದಲ್ಲದ, ಅದನ್ನ ಜಗತ್ತಿನ ಎಲ್ಲಾ ಪ್ರಾಣಿಗಳು ಮಾಡ್ತಾವ, ಹರ್ಕೊಂಡು ತಿಂತಾವ, ಖುಷಿ ಪಡ್ತಾವ. ಆದ್ರೆ ನಿಜವಾದ ಖುಷಿ ಯಾವುದು ಅಂದ್ರೆ ಇನ್ನೊಬ್ಬರಿಗೆ ಕೊಟ್ಟು ಇನ್ನೊಬ್ಬ ತಿಂದು ಅವನ ಮುಖದ ಮೇಲೆ ಏನು ಪ್ರಸನ್ನತೆ ಬರ್ತದಲ್ಲ ಅದನ್ನು ನೋಡಿ ಖುಷಿ ಪಡೋದು ನಿಜವಾದ ಖುಷಿ ಅನ್ನುವಂಥ ಮಾತನ್ನು ಬರ್ಕೊಂಡು ಬರ್ತಾರೆ. 4 ದಿವಸ ನಾವು ಬದುಕ್ತೀವಿ, ಈ ಜೀವನದೊಳಗೆ ಯಾರಿಗಾರು ಉಪಯೋಗ ಆಗುವಂಗೆ ನಮ್ಮ ಜೀವನ ಸಾಗಿಸ್ಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದನ್ನ ಇವತ್ತು ಬಂಡಿಗಣಿ ಮಠ ನಮಗೆಲ್ಲ ಕಲಿಸ್ಕೊಡ್ತದ. ನಾವು ಅದನ್ನ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಹೇಳಿ.